ಬ್ರೇಕ್ ನಂತರ ಸ್ಪೋರ್ಟ್ಸ್ ನ್ಯೂಸ್ಗೆ ಮತ್ತೆ ಸ್ವಾಗತ. ಈ ಬಾರಿಯ Karnataka ತಂಡದ ಓಪನರ್ KL Rahul ನಮ್ಮ suvarnanews ಜೊತೆ ಮನಬಿಚ್ಚಿ ಮಾತನಾಡಿದ್ದಾರೆ. ಹಾಗೆಯೇ ತಮ್ಮ ಬ್ಯಾಟಿಂಗ್ ಜವಾಬ್ದಾರಿಯನ್ನು ಹೇಳ್ಕೊಂಡಿದ್ದಾರೆ. ಹಾಗೆಯೇ ಈ ಸಾರಿ ಒಂದು ರಣಜಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿರುವಂಥ ರಾಹುಲ್, ಸೊ ರಣಜಿ ಪಂದ್ಯವನ್ನು ನಾವು ಗೆದ್ದೇ ಗೆಲ್ತೀವಿ ಅನ್ನುವ ಆತ್ಮವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
Karnataka ತಂಡದ ಭರವಸೆ ಬ್ಯಾಟ್ಸ್ಮನ್ ಮತ್ತು Karnataka ರಣಜಿ ತಂಡ ಫೈನಲ್ಗೆ ಹೋಗಲು ಕಾರಣರಂತ KL Rahul ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. Rahul, first of all congrats.
Thank you sir.
ಹೇಗೆ ಅನಿಸ್ತಾ ಇದೆ? ನೀವು ಚೆನ್ನಾಗಿ ಆಡ್ತಾ ಇದ್ದೀರಾ, ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ? ನೀವು ಬ್ಯಾಟಿಂಗ್ ಎಂಜಾಯ್ ಮಾಡ್ತಾ ಇದ್ದೀರಾ?
ಹೌದು ಸರ್, ಬ್ಯಾಟಿಂಗ್ ಎಂಜಾಯ್ ಮಾಡ್ತಾ ಇದ್ದೀವಿ. ಎಲ್ಲರೂ ಟೀಮಲ್ಲಿ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿದೆ. ಎಲ್ಲರೂ ಒಬ್ಬೊಬ್ಬರು ಸಕ್ಸಸ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ನಾವು ಎಂಜಾಯ್ ಮಾಡ್ತಾ ಇದ್ದೀವಿ ಎವ್ರಿ ಗೇಮ್. ಅದೇ ನಮ್ಮ ಸಕ್ಸಸ್ಸಿಗೆ ಸೀಕ್ರೆಟ್ ಅನ್ಬೋದು. ಎಲ್ಲರೂ ಎಂಜಾಯ್ ಮಾಡಿಕೊಂಡು ಎಲ್ಲ ಮ್ಯಾಚ್ ಆಡ್ತಾ ಇದ್ದೀವಿ.
ಸೊ ನೀವು ಪ್ರತಿಯೊಂದು ರಾಜ್ಯದಲ್ಲೂ ಒಂದೊಂದು ಬೌಲರು ಚೆನ್ನಾಗಿರ್ತಾರೆ, ಮತ್ತು ಆ ಬೌಲರ್ ವಿರುದ್ಧ ಆಡ್ಬೇಕಂತ ಏನಾರ ಕನಸು ಮತ್ತು ಏನಾರು ಅವ್ರು ಟಾರ್ಗೆಟ್ ಮಾಡ್ಬೇಕಂತ ಏನಾರು ಇತ್ತ?
ಏನಿಲ್ಲ ಸರ್, ನಾವು ಆಪೋಸಿಷನ್ ಟೀಮ್ನ ಬಗ್ಗೆ ಜಾಸ್ತಿ ನಾವು ಯೋಚನೆ ಮಾಡ್ತಾ ಇಲ್ಲ. ನಮ್ಮ ಸ್ಟ್ರೆಂತ್ ಏನಿದೆ, ನಾವು ಇಷ್ಟು ಮ್ಯಾಚಸ್ಸಿಂದ ಹೇಗೆ ಆಡ್ತಾ ಬಂದಿದ್ದೀವಿ, ಹಂಗೆ ನಾವು ಈ ಮ್ಯಾಚನ್ನು ಜಸ್ಟ್ ಅನದರ್ ಗೇಮ್ ಅಂದ್ಕೊಂಡು ಆಡ್ತಾ ಇದ್ದೀವಿ.
ಪ್ರತಿ ಬ್ಯಾಟ್ಸ್ಮನ್ ತಲೆಯಲ್ಲಿ ಒಂದಿರುತ್ತೆ, ನಾನು ಇಂಥ ಬೌಲರ್ ವಿರುದ್ಧ ಆಡ್ಬೇಕು, ಚೆನ್ನಾಗಿ ಆಡಬೇಕು, ಅದರಿಂದ ನಾನು ಎಲ್ಲೋ ನಾನು ಮಿಂಚ, ನನಗೆ ಕಾನ್ಫಿಡೆನ್ಸ್ ಬರುತ್ತೆ ಅಂತ, ಆ ರೀತಿ ಏನಾದ್ರು ಇತ್ತ ನಿಮಗೆ?
ಏನಿಲ್ಲ ಸರ್, ನಾನು ನನ್ನ ಬ್ಯಾಟಿಂಗ್ ಎಂಜಾಯ್ ಮಾಡಬೇಕು ಅಂತ ಯೋಚನೆ ಮಾಡ್ಕೊಂಡು ಆಡ್ತಾ ಇದ್ದೀನಿ. ಎವ್ರಿ ಬಾಲ್ ಒಂದು ಡಿಫ್ರೆಂಟ್ ಚಾಲೆಂಜ್ ಇರುತ್ತೆ. ಎವ್ರಿ ಬಾಲ್ ನಾನು ಆ ಚಾಲೆಂಜ್ನ ವಿನ್ ಆಗಬೇಕು ಅಂದ್ಕೊಂಡು ಆಡ್ತೀನಿ. ನಾನು ನಂಬರ್ಸ್ ಇರಲಿ, 100ಗಿರಲಿ ಅಥವಾ ಏನಕ್ಕೂ ಆ ರೀತಿ ನಾನು ಪ್ಲ್ಯಾನ್ ಮಾಡ್ಕೊಂಡು ಆಡ್ತಾಯಿಲ್ಲ. ಫುಲ್ ಡೇ ಆಡಲಿ, ಎವ್ರಿ ಬಾಲ್ನ ನಾನು ಒಂದು ಡಿಫ್ರೆಂಟ್ ಚಾಲೆಂಜ್ ಅಂದ್ಕೊಂಡು ಟ್ರೀಟ್ ಮಾಡಬೇಕು ಅಂದ್ಕೊಂಡು ಆಡ್ತಾಯಿದ್ದೀನಿ.
ಇಷ್ಟು ತಾಳ್ಮೆಯಿಂದ ಆಡ್ತಿರಲ್ಲ, ನಿಮ್ಮ ಇನ್ಸ್ಪಿರೇಷನ್ ಯಾರು, ನಿಮ್ಮ ರೋಲ್ ಮಾಡಲ್ ಯಾರು?
ರೋಲ್ ಮಾಡೆಲ್ ಫಸ್ಟಿಂದಾನು ರಾಹುಲ್ ದ್ರಾವಿಡ್ ಅವರೇ ಇದ್ದಾರೆ. ಆದರೆ ತಾಳ್ಮೆ ಅಂದರೆ ಈಗ ಟೀಮ್ ಸಿಚುವೇಶನ್ ಹಂಗಿರುತ್ತೆ. ನಾನು ಆಡಬೇಕಾದ್ರೆ ಟೀಮ್ ನನ್ನ ಮೇಲೆ ಭರವಸೆ ಇಟ್ಕೊಂಡು ಫುಲ್ ಆಡಬೇಕು ಅಂತ ಅವರು ರೆಸ್ಪಾನ್ಸಿಬಿಲಿಟಿ ಇದೆ ನನಗೆ. ಅದನ್ನು ನಾನು ರೆಸ್ಪಾನ್ಸಿಬಿಲಿಟಿನ ನಾನು ಹ್ಯಾಂಡಲ್ ಮಾಡಬೇಕು. ಅದಕ್ಕೆ ಫುಲ್ ಡೇ ಆಡಬೇಕು ಅಥವಾ ಎಷ್ಟಾಗುತ್ತೆ ಅಷ್ಟು ಆಡಬೇಕು ಅನ್ನೋದು ನನ್ನ ಮೈಂಡಲ್ಲಿದೆ.
ಸೊ ನಿಮ್ಮ ಆಟ ನೋಡಿ ರಾಹುಲ್ ದ್ರಾವಿಡ್ ಅವರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಇಂಪ್ರೂವ್ ಮಾಡ್ಕೋಬೇಕು, ಏನಾರು ಸಜೆಷನ್ ಕೊಟ್ಟಿದ್ದು?
ಇಲ್ಲ, ಹಾಗೆ ಏನು ಸಜೆಷನ್ ಇಲ್ಲ. ಅವರು ಎಲ್ಲರಿಗೂ, ನಮ್ಮ ಟೀಮಲ್ಲಿರೋರು ಎಲ್ಲರಿಗೂ ಅವ್ರದ್ದು ವಿಶಸ್ ಇದ್ದೇ ಇದೆ ಯಾವಾಗಲೂ. ಅವ್ರನ್ನ ಪ್ರಾಕ್ಟೀಸ್ ಸೆಷನ್ಸ್ ಇರಲಿ, ನಮ್ಮ ರಣಜಿ ಟ್ರೋಫಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅವ್ರು ಬಂದು ಎಲ್ಲರಿಗೂ ಸ್ವಲ್ಪ ಹೇಳ್ತಾರೆ, ಎಲ್ಲರ ಜೊತೆ ಕಾನ್ವರ್ಸೇಷನ್ಸ್ ಮಾಡ್ತಾರೆ. ಸೊ ಸೇಮ್ ವೇ ನನ್ನ ಜೊತೆನೂ ಅದೇ ರೀತಿ ಮಾತಾಡಿ ಸ್ವಲ್ಪ ಇನ್ಸ್ಪೈರ್ ಮಾಡ್ತಾರೆ.
ಇಷ್ಟು ಇನ್ನಿಂಗ್ಸ್ ಆಡಿದ್ರಿ, ಇದರಲ್ಲಿ ನಿಮ್ಮ ಬೆಸ್ಟ್ ಒನ್ ಇನ್ನಿಂಗ್ಸ್ ಅಂದರೆ ಯಾವ್ದು ನೆನಪಾಗುತ್ತೆ ನಿಮ್ಗೆ?
ಎಲ್ಲ ಇನ್ನಿಂಗ್ಸು ಒಂದೊಂದು ಥರ ಮೆಮ್ರೇಬಲ್ ಇತ್ತು ನನಗೆ. ಎಲ್ಲ ಕಡೆ ಡಿಫ್ರೆಂಟ್ ಡಿಫ್ರೆಂಟ್ ವಿಕೆಟ್ಸ್ ಇತ್ತು. bangalore ಲ್ಲಿ ಇಲ್ಲಿ ಬಾಂಬೆ ಮೇಲೆ ಹೊಡೆದಿದ್ದು ಸೊ ಡಿಫ್ರೆಂಟ್ ವಿಕೆಟ್ ಇತ್ತು. ನಾಗ್ಪುರಲ್ಲಿ ಆಡಿದಾಗೂ ಡಿಫ್ರೆಂಟ್ ವಿಕೆಟ್ ಇತ್ತು. ಆದರೆ ಹರಿಯಾಣನಲ್ಲಿ ಆಡಿದ್ದು ಸ್ವಲ್ಪ ಜಾಸ್ತಿ ಖುಷಿ. 100 ಸಿಕ್ಕಿಲ್ಲ ಅಂತ ಬೇಜಾರು ಆಯಿತು. ಆದರೆ 98 ಹೊಡೆದಿದ್ದು ಒಂದು ಆ ಕಂಡೀಷನ್ಸಲ್ಲಿ ಸ್ವಲ್ಪ ಚಾಲೆಂಜಿಂಗ್ ಇರುತ್ತೆ ಬ್ಯಾಟ್ಸ್ಮನಿಗೆ. ಸೊ ಅದು ನನಗೆ ಪರ್ಸ್ನಲಿ ಅದು ಬೆಸ್ಟ್ ಇನ್ನಿಂಗ್ಸ್ ಅನ್ಸುತ್ತೆ.
ಫೈನಲ್ ಆಡ್ತಾ ಇದ್ದೀರಾ, ಹೆಚ್ಚಿಗೆ ಪ್ರೆಷರ್ ಐತಾ ಇಲ್ಲ ನಾರ್ಮಲ್ ಆಗಿ ಆಸ್ ಯೂಸ್ವಲ್ ಏನು ಲೀಗ್ ಮ್ಯಾಚ್ ಆಡ್ಕೊಂಬಂದ್ರೆ ಅದೇ ರೀತಿ ಹೋಗ್ತಾ ಇದ್ದೀರಾ?
ಇಲ್ಲ ನೋಡಿ, ನೀವು ಇವತ್ತು ಪ್ರಾಕ್ಟೀಸ್ ಸೆಷನ್ ನೋಡಿದ್ರೆ ಎಲ್ಲರೂ ತುಂಬ ಕೂಲ್ ಆಗಿದ್ದಾರೆ, ಕಾಮ್ ಆಗಿದ್ದಾರೆ. ಯಾರು ಜಾಸ್ತಿ ಫೈನಲ್ಸ್ ಅಂದ್ಕೊಂಡು ಪ್ರೆಷರ್ ತೊಗೊತಾ ಇಲ್ಲ. ಕಾನ್ಫಿಡೆಂಟ್ ಆಗಿದ್ದೀವಿ ಎಲ್ಲರೂ. ಲಾಸ್ಟ್ 7 ಮ್ಯಾಚಿಂದ ನಾವು ವಿನ್ ಆಗ್ತಾ ಬಂದಿದ್ದೀವಿ. ಸೊ ಅದೇ ರೀತಿ ಅದೇ ಮೊಮೆಂಟಮ್ನ ಕ್ಯಾರಿ ಮಾಡಿಕೊಂಡು ಇನ್ನೊಂದು ಮ್ಯಾಚ್ ಅಂದ್ಕೊಂಡು ಆಡ್ತೇವೆ ಅಷ್ಟೆ.
ನೀವು ಇಷ್ಟು ನಿರಾಳವಾಗಿರೋ ಕಾರಣ ನಿಮ್ಮ ಕೋಚು ಮತ್ತು ಕ್ಯಾಪ್ಟನ್ನ ಅಥವಾ ನಿಮ್ಮ ಟೀಮಲ್ಲಿ ಇರೋವಂಥ ಒಂದು ಅಂಡರ್ಸ್ಟ್ಯಾಂಡಿಂಗ್ ಏನು ನಿಮ್ಮಲ್ಲಿ ಇಷ್ಟು ಸಿಂಪಲ್ ಆಗಿ ಹೋಗ್ತಾ ಇದ್ದೀರಾ, ಏನು ಕಾರಣ?
ಇಲ್ಲ, ಅದು ಎಫರ್ಟ್, ಮಿಕ್ಸ್ಡ್ ಎಫರ್ಟ್ ಎಲ್ಲರಿಂದನೂ. ನಾನು ಆಡಿರೋ ಕ್ರಿಕೆಟ್ ಆಗಿದೆ, ನನ್ನ ಕೋಚಸ್, ನಮ್ಮ ಪೇರೆಂಟ್ಸ್ ನನಗೆ ಹಾಗೆ ಹೇಳ್ಕೊಟ್ಟಿದ್ದಾರೆ. ಅದು ಪ್ಲಸ್ ಈಗ ಟೀಮಲ್ಲಿ ಕೋಚಸ್ಸು, ಪ್ಲೇಯರ್ಸು ಎಲ್ಲರೂ ಹೇಗೆ ಒಂದಾಗಿರ್ತಾರೆ, ಎಲ್ಲರೂ ಎಂಜಾಯ್ ಮಾಡ್ಕೊಂಡಿರ್ತಾರೆ. ಸೊ ಅದೇ ಮೇನ್ ರೀಸನ್.
ಈಗ ಡೆಬ್ಯೂಟ್ ಹುಡುಗರು ಬರ್ತಾ ಇದ್ದಾರೆ, ಅವ್ರ ಜೊತೆ ನಿಮ್ಮ ಬ್ಯಾಟಿಂಗ್ ಹೆಂಗೆ ಎಂಜಾಯ್ ಮಾಡ್ತಾರೆ? ಅವ್ರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ, ಅವ್ರ ಜೊತೆ ಡ್ರೆಸ್ಸಿಂಗ್ ರೂಮ್ ಹಂಚ್ಕೊಳ್ಳೋದು ಹೇಗೆ ಅನಿಸ್ತಿದೆ?
ನೋಡಿ, ನಾವೆಲ್ಲರೂ ಒಟ್ಟಿಗೆ ಆಡಿದ್ದೇವೆ. ಅಂಡರ್ 13ಇಂದ ನಾವು ಆಲ್ಮೋಸ್ಟ್ 10 ವರ್ಷ ಒಟ್ಟಿಗೆ ಆಡಿದ್ದೇವೆ. ಯಾರ್ಯಾರು ಈ ಸತಿ ಡೆಬ್ಯೂ ಮಾಡಿದ್ರು ಅವರೆಲ್ಲ. ಸೊ ಅದಕ್ಕೆ ಅಂಡರ್ಸ್ಟ್ಯಾಂಡಿಂಗ್ ಒಳ್ಳೇದೇ, ಚೆನ್ನಾಗಿದೆ. ನನ್ನ ಜೊತೆ ಪರ್ಸ್ನಲಿ ಇರಲಿ ಅಥವಾ ಬೇರೆಯವರು ರಂಜಿ ಟೀಮಲ್ಲಿ ಯಾರು ಇದ್ದಾರೆ ಅವ್ರ ಜೊತೆ ನಾವೆಲ್ಲ ಒಟ್ಟಿಗೆ ಆಡಿದ್ದೀವಿ. ಲಾಸ್ಟ್ 4-5 ಇಯರ್ಸಿಂದ ಒಟ್ಟಿಗೆ ಆಡ್ತಾ ಇದ್ದೀವಿ. ಸೊ ಅದಕ್ಕೆ ಅವ್ರಿಗೆ ಆ ಫೀಲಿಂಗ್ ಇರಲಿಲ್ಲ ಫಸ್ಟ್ ಟೈಮ್ ಅವ್ರು ಆಡ್ತಾ ಇದ್ದಾರೆ ಅಂತ. ಸೊ ಅವರು ಕಾನ್ಫಿಡೆಂಟ್ ಆಗಿದ್ದರು. ನಾವು ಟೀಮಲ್ಲಿ ಎಲ್ಲರೂ ಅವರಿಗೆ ಬ್ಯಾಕ್ ಮಾಡಿದ್ವಿ, ಅವ್ರಿಗೆ ಕಾನ್ಫಿಡೆನ್ಸ್ ಕೊಟ್ವಿ. ಅವರು ಈಗ ಪರ್ಫಾರ್ಮ್ ಮಾಡಿದ್ದಾರೆ, ಅದು ಟೀಮಿಗೆ ಹೆಲ್ಪ್ ಆಗಿದೆ.
Okay Rahul, all the best.
Thank you.
ಇದು KL Rahul ಅವರ ಮಾತು. ಅವ್ರು ಹೇಳೋ ಪ್ರಕಾರ ಟೀಮ್ ಮೊದಲಿಂದ ನಾವು ತುಂಬ ಚೆನ್ನಾಗಿ ಆಡ್ತಾನೆ ಬಂದಿದ್ವಿ. ಸೊ ಈ ಸಲನೂ ಅದೇ ಏನು ಹಿಂದೆ ಪ್ರದರ್ಶನ ಇತ್ತು ಅದೇ ಪ್ರದರ್ಶನ ಮುಂದುವರಿಸ್ತೀವಿ. ಮತ್ತು ಫೈನಲ್ ಅಂತ ನೋಡಿದೆ ಆ್ಯಸ್ ಯೂಸ್ವಲ್ ನಮ್ಮ ನಾರ್ಮಲ್ ಕ್ರಿಕೆಟ್ ಆಡ್ತೀವಿ ಮತ್ತು ಫೈನಲಲ್ಲಿ ಗೆಲ್ಲುವಂಥ ವಿಶ್ವಾಸ, ಗೆದ್ದೇ ಗೆಲ್ತೀವಿ ಅಂತ ಹೇಳಿದ್ದಾರೆ. ಇದು ರಾಹುಲ್ ಅವರ ಮಾತು. bangalore ಇಂದ ಕ್ಯಾಮ್ರಾ ಪರ್ಸನ್ ಯುಗಂಧರ್ ಜೊತೆ ರವಿ ಎಸ್, Suvarna News.